Hello, hi friends, good evening. Actually ಸಾಯಂಕಾಲ ವೀಡಿಯೋ ಮಾಡ್ತಾಯಿದ್ದೀನಿ, ಕೆಲಸ ಮುಗಿಸ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಸದ್ಯಕ್ಕೆ ರೀಸೆಂಟಾಗಿ ನನ್ನ ವ್ಲಾಗಿಂಗ್ ಚಾನಲಲ್ಲಿ ಫಸ್ಟ್ ಲಾಂಗ್ ರೈಡ್ ಮಾಡಬೇಕು ಅಂತ ಅಂದ್ಕೊಂಡು ಒಂದಿಷ್ಟು ಬೇಸಿಕ್ ಸ್ಪೇರ್ ಐಟಮ್ಸ್ಗಳು ಗಾಡಿ ಹಾಕಿಸ್ಬೇಕಿತ್ತು. ಸೊ ಹಾಗಾಗಿ JC ರೋಡಿಗೆ ಬಂದಿದ್ದೀನಿ. ಬೆಟರ್ ಯಾವ ಅಂಗಡೀಲಿ ಸಿಗುತ್ತೆ ಅಂತ ನೋಡಿಕೊಂಡು ಹಾಕ್ಸೋಣ ಬನ್ನಿ. ಇಲ್ಲಿ ಸ್ವಲ್ಪ ಯಾಮಾರ್ಸೋರೆ ಜಾಸ್ತಿ, ನೋಡ್ಕೊಂಡು ತೊಗೋಬೇಕು ಏನೇ ತೊಗೊಳೋದಿದ್ರು. ಬನ್ನಿ ನೋಡೋಣ. ಆ್ಯಕ್ಚುಲಿ ಒಂದು ಪಂಚರ್ ಕಿಟ್ ತೊಗೋಬೇಕು, ಆಮೇಲೆ ಗಾಡಿಗೆ ಸ್ವಲ್ಪ ಇದು ಗ್ರಿಪ್ಪರ್ ಹೋಗಿದ್ದಾವೆ, ಗ್ರಿಪ್ಪರ್ಗಳು ಹಾಕಿಸ್ಬೇಕು. ಒಂದು ಅದು ಸ್ಮಾಲ್ ಗ್ರಿಪ್ಪರ್ ಇದ್ದಿದ್ದು, ಇದು ಸ್ವಲ್ಪ ದೊಡ್ಡದಿದೆ, ಇದು ಬೇಡ, ಇದು ಕೈ ತುಂಬ ಚುಚ್ಚುತ್ತದು, ಅದಕ್ಕೆ. ಇದು ಡಾಮಿನಾರ್ದು ಗ್ರಿಪ್ಪರ್ಸ್ ಇದೆಯಾ? ಡಾಮಿನಾರ್ದು ಗ್ರಿಪ್ಪರ್ಸ್
ಯಾವ್ದು ಬೇಕಾ ನೋಡಿ ಎಲ್ಲ
ಒರಿಜಿನಲ್ ಟೈಪ್ದಿಲ್ವಾ?
ಇದೇ ಥರ.
क्या चाहिए?
ತೋರಿಸಿ ಅದು.
Yellow bulb.
Yellow bulb,
Parking bulb ಏನ ಆರೆಂಜ್ 100 ರುಪೀಸ್ का
parking bulb.
ಇದು ದಪ್ಪ ಜಾಸ್ತಿ ಇದೆಯಲ್ಲ, ಸ್ವಲ್ಪ ಥಿಕ್ನೆಸ್ ಕಡಿಮೆ ಇರೋದು ಇರಬೇಕಲ್ಲ.
ತೋರಿಸಿ ಅಣ್ಣ ಒಂದು ಹೆಂಗಿದೆ. ಬ್ಲ್ಯಾಕ್ ತೋರಿಸಿ ಹೆಂಗಿದೆ.
ಅದು ನಂದು ಫುಲ್ ಸೆಟ್ ಚೇಂಜ್ ಮಾಡ್ಬೇಕು, ಅದಕ್ಕೆ ಕೇಳ್ತಾ ಇರೋದು.
ವही है. ಫುಲ್ ಚೇಂಜ್ ಮಾಡ್ಬೇಕು ಇದೇ ಥರ.
ನಾರ್ಮಲ್ ಇರೋದಿಲ್ವಾ ಇದು? ಈ ಥರ ಮೆಟಲ್ ಇರೋದೆಲ್ಲ ಬೇಡ. ಎಷ್ಟಿದು?
ಏನು
ಜಾಸ್ತಿ ಹೇಳ್ತಾ ಇದ್ದೀರಾ ಬಾಸ್. ಅವ್ರ ಹತ್ರ ಆ್ಯಕ್ಚುಲಿ ಐಟಮ್ಗಳು ಇಲ್ಲ ಅಂತ ಅಂದ್ಕೊಳ್ತೀನಿ, ಅಷ್ಟು ಪ್ರಾಪರಾಗಿ ರೆಸ್ಪಾಂಡ್ ಮಾಡಲಿಲ್ಲ, ನೋಡೋಣ. ಆ್ಯಕ್ಚುಲಿ ಡಾಮಿನಾರ್ದು ಐಟಮ್ ಇವನ ಹತ್ರ ಸಿಗುತ್ತೆ, ಬಜಾಜ್ ಸ್ಪಾಟ್ಸ್, ಕೇಳಿ ನೋಡೋಣ ಒಂದ್ಸತಿ ಅವ್ರ ಹತ್ರ. ಸರ್, ಇದು ಡಾಮಿನಾರ್ದು ಹ್ಯಾಂಡಲ್ ಗ್ರಿಪ್ ಸಿಗುತ್ತಾ? ಹಾಂ,
120. ಹಾಂ, ನಮ್ಮಿಂದವ್ರದ್ದು ಇಲ್ಲ, ನಾಳೆ ಸಿಗುತ್ತೆ.
ಗ್ರಿಪ್ಪರ್
ಒಂದು ಸೈಡ್ ಇದೆ ಇವಾಗ, ಒಂದು ಸೈಡ್ ಇದೆ,
ನಾಳೆ. ಹಾಂ, ಒಂದು ಸೈಡ್ ಮಾತ್ರನಾ? ಎರಡು ಸೈಡ್ದಿಲ್ವಾ? ಲೆಫ್ಟ್ ರೈಟ್ ಎರಡು ಬರುತ್ತಲ್ಲ.
ಇವತ್ತಿಲ್ಲ, ನಾಳೆ ಸಿಗುತ್ತೆ.
ಓಕೆ, ಈ ರೋಡಲ್ಲಿ ಏನಾದ್ರು ಇದೆಯಾ ಇಲ್ವೋ ಕನ್ಫರ್ಮ್ ನೋಡಬೇಕು. ಇಲ್ಲ ಅಂದರೆ ಅದು ಮೇನ್ ರೋಡಲ್ಲೇ ಹೋಗಿ ಹಾಕಿಸ್ಕೋಬೇಕು. ಅದು ಬಂದಿದ್ದು ಎಲ್ಲೊಂದು ಮರ್ತೇ ಹೋಗ್ಬಿಟ್ಟಿದ್ದೀನಿ ನನ್ನ ಜಾಗ. ಬೈಕದ ಅಂಗಡಿ ನೋಡ್ತಾ ಏನು ಸಿಗ್ತಾ ಇಲ್ಲ, ಅದು ಬಡ್ಡಿ ಮಗಂದು. ಇದೇನೇ ಅಂಗಡಿ, ಎಸ್ ಇದೇ ಅಂಗಡಿ. ಬಟ್ ಇವತ್ತು ಜನಗಳಿಲ್ಲ. ಸರ್, ಡಾಮಿನೋದ ಹ್ಯಾಂಡಲ್ ಗ್ರಿಪ್ಪರ್
ಬಾ ಅಮ್ಮು ಕೈಕರ नहीं ಸರ್.
ಐತೆ, ಒರಿಜಿನಲ್ದಿಲ್ವಾ
ಡಾಮಿನೋ ಗ್ರಿಪ್ಪರ್ ಉಠಾ ಲಗಾ ಜಾಮಿ.
ಇದು?
गेम
ಸೀಟ್ ಕವರ್ ಇದೆಯಾ ಇದ್ರದ್ದು ಡಾಮಿನಾರ್ದು?
ಗಾಡಿ ಯಾವುದು? ಡಾಮಿನೋ ಜಲ್ದಾ ಆಯ್ತು.
ಹಾಂ, ಜೆಲ್ ಟೈಪ್ದು. ಏನು ಪ್ರೈಸು?
ಜೆಲ್ಲು ನಿಮಗೆ ಫುಲ್ ಸೀಟ್ ಬೇಕಾ, ಬರೀ ಫ್ರಂಟ್ ಬೇಕಾ?
ಫ್ರಂಟು ಬ್ಯಾಕ್ ಎಷ್ಟು, ಫ್ರಂಟ್ ಎಷ್ಟು
ಫ್ರಂಟ್ ಬ್ಯಾಕು 6000 ಆಗುತ್ತೆ, ಬರೀ ಫ್ರಂಟ್ 3500 ಆಗುತ್ತೆ. ವಿತ್ ಸೀಟ್ ಕವರ್ ಎಲ್ಲ ಬರುತ್ತೆ.
ಇದೆಯಾ? ತೋರಿಸಿ. ಇದು ಹೀಟ್ ಆಗಲ್ಲ ತಾನೆ?
ಹೆಂಗಿದೆ ನೋಡಿ,
ಅಲ್ಲ, ನಾನು ಹೀಟ್ ಆಗಬಾರ್ದು ಜಾಸ್ತಿ, ಅದಕ್ಕೆ. ಇದು ಹೆಂಗೆ ಫಿಟ್ ಆಗುತ್ತೆ? ಚಿಕ್ಕದಾಯ್ತಲ್ವಾ?
ಇದು ಈ ಶೇಪ್ ಇದೆ ಅಲ್ವಾ, ಹಿಂಗೆ ಬರುತ್ತೆ.
ಹಾಂ
ಇದು ಕಟ್ಟಾಗಿಬಿಡತ್ತೆ ನಿಮಗೆ, ಕಟ್ಟಾಗಿ ಈ ಲೆವೆಲ್ಲಾಗಿ ಬರುತ್ತೆ ನಿಮಗೆ.
ಹಾಂ, ಅಂದರೆ ಇದು ಫುಲ್ ಸೀಟ್ ಬರಲ್ವಾ ಇದು?
ಫುಲ್ ಅಂದರೆ ನಿಮಗೆ ಹಿಂಗೆ ಇಲ್ಲಿ ಎಲ್ಲ ಬರಲ್ಲ ನಿಮಗೆ, ಇಲ್ಲಿ ಕುಷನ್ ಬರುತ್ತೆ.
ಹಾಂ
ಈ ಶೇಪ್ ಇದೆ ಅಲ್ವಾ, ಕುಷನಿಂಗ್ ಬರೋದು ಈ ಶೇಪು.
ಹಾಂ ಹಾಂ
ಇದು ಹಿಂಗೆ ಬಂದು ನಿಮಗೆ ಕಟ್ ಮಾಡಿ ಎಕ್ಸಾಕ್ಟ್ ಶೇಪ್ ಮಾಡಿ ಈ ಪೀಸ್ ಇಲ್ಲಿ ಬರುತ್ತೆ.
ಹಾಂ,
ಅರ್ಥ ಆಯ್ತಾ? ನೋಡಿ, ಈ ಪೀಸ್ ಕಟ್ ಮಾಡ್ತೀವಿ ಅಲ್ವಾ, ಇದು ಇಲ್ಲಿ ಬರುತ್ತೆ ನಿಮಗೆ. ಹೋಗಾಗ ಹೋಗ್ಬಿಡು.
ಎಷ್ಟಾಗುತ್ತೆ?
3.5 ಆಗುತ್ತೆ.
ತುಂಬ ಜಾಸ್ತಿ ಹೇಳಿದ್ರಿ ಬಾಸ್.
ಇದು ಸೀಟ್ ಚೇಂಜ್ ಆಗಿಬಿಡುತ್ತೆ ಕವರ್.
ಹಾಂ,
ಇದ್ರದ್ದು ಕವರ್ ಚೇಂಜ್ ಮಾಡಿಕೊಡ್ತೀನಿ,
ಎಷ್ಟೊತ್ತಾಗುತ್ತೆ ಹಾಕ್ಕೊಡೋಕ್ಕೆ?
1 ಅವರ್ ಮೇಲೆ ಆಗುತ್ತೆ.
ಪ್ರೈಸ್ ಕಡಿಮೆ ಮಾಡಿ.
ನಾನು ಕೆಲಸ ಮಾಡಿಕೊಡ್ತೀನಿ ನೋಡಿಬಿಟ್ಟು ಆಮೇಲೆ ಹೇಳಿದ್ದು ನಿಮಗೆ.
ಕೆಲಸ ಮಾಡ್ತೀರಾ ಅಂದ್ಬಿಟ್ಟೆ ಅಲ್ವಾ ನಿಮ್ಮನ್ನು ಹುಡ್ಕೊಂಬಂದಿರೋದು. ಪ್ರೈಸ್ ಕಡಿಮೆ ಮಾಡಿ.
ಬೋಲ್ ಬಾ.
ಗ್ರಿಪ್ಪರ್ದು ಹೇಳಿ ಪ್ರೈಸು.
ಗ್ರಿಪ್ಪರ್ದು 350 ಕೊಡಿ.
ಏ, ನೀವು ಹೇಳಿದ್ದೇ ಅಷ್ಟು, ಹೇಳಿರೋದೇ ಅಷ್ಟು.
ಆಗ ಓ
ಕಡಿಮೆ ಮಾಡಿ, ಎರಡು ಸೇರಿ ಮಾಡಿ ಕಡಿಮೆ.
ಅಟ್ಲೀಸ್ಟ್ ಅದು ಫುಲ್ ಸೀಟರು ಬರಬೇಕಲ್ಲ ಹಿಂದ್ಗಡೆಗೆ.
ಇಲ್ಲ, ಫುಲ್ ಬರಲ್ಲ ಅದು.
ಅಲ್ಲ ಬ್ರದರ್?
ಬರುತ್ತೆ, ಸ್ಕ್ವೇರ್ ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಹಾಕ್ತೀವಿ.
ಹಾಂ ಓಕೆ, ಅಂದರೆ ಸೀಟ್ ಹಿಂಗೆ ಇರುತ್ತೆ.
ಹಿಂಗೆ ಆ್ಯಸ್ it is ಹಿಂಗೆ ಇರುತ್ತೆ, ಸ್ವಲ್ಪ ಹೈಟ್ ಆಗಿರುತ್ತೆ ಅಷ್ಟೇ.
ಹಾಂ, ಸ್ವಲ್ಪ ಹೈಟ್ ಆಗುತ್ತೆ. ಬ್ಯಾಕು ಸೇರಿ ಹಾಕ್ತೀರಾ ಅಂದರೆ ಸರ್, ಬ್ಯಾಕು ಸೇರಿ ಹಾಕ್ತೀರಾ ಅಂದರೆ
ಬ್ಯಾಕ್ ಸೇರಿ ಹಾಕ್ತೀರಾ ಅಂದರೆ 6,000 ರೂಪಾಯಿ ಆಯ್ತು.
ಅದೇ ದೊಡ್ಡದು ಬರುತ್ತೆ, ಚಿಕ್ಕದು ಬರುತ್ತೆ ಅದನ್ನು?
ಸೇಮ್ ಶೇಪ್ ಬರುತ್ತೆ ಅಣ್ಣ, ಕಟ್ಟಿಂಗ್ ಮಾಡ್ತೀವಿ ಇದಕ್ಕೆ.
ಹಾಂ,
ಇಷ್ಟು ಕಟ್ಟಾಗಿ ಆಮೇಲೆ ಇದ್ಮೇಲೆ ಇದು ಬರುತ್ತೆ ಸೀಟ್ ಕವರ್.
ಲೆದರ್ ಬರುತ್ತಾ? ಇದೇ ಥರ ಲೆದರ್ ಬರುತ್ತಾ ಏನು?
ಬನ್ನಿ ಅಷ್ಟೇ. ಪಹಲೆ ये ತೊಲ್ಕೊಂಬಂದೆ ಫೋಟೋ ಭೇಜ್.
ಅಂದರೆ ಲಾಂಗ್ ಹೋಗೋದು ಹೀಟ್ ಆಗಬಾರ್ದು ಬಾಡಿ ಅಂತ, ಅದು ಉರಿಯುತ್ತೆ ಸೀಟು.
ಎಷ್ಟು ಮಾಡ್ತೀರಾ ಜರ್ನಿ ನೀವು?
ಆಲ್ಮೋಸ್ಟು 6-8 ಅವರ್ಸು.
ಮೆಟೀರಿಯಲ್
ಸೇಮ್ ಅದೇ ಮೆಟೀರಿಯಲ್ ಅಲ್ವಾ?
ಇಲ್ಲ, ನಿಮ್ಮದು ರಬ್ಬರ್ ಟೈಪ್, ಇದು ಹಾರ್ಡ್ ಲೆದರ್ ನಿಮ್ಮದು.
ಹಾಂ
ಇದು ಡ್ರ್ಯಾಗನ್, ಇದು ಕಾಟನ್ ಮಿಕ್ಸ್ ಬರುತ್ತೆ, ಹೀಟ್ ಆಗಲ್ಲ ಇದರಲ್ಲಿ.
ಹೌದಾ? ಫ್ರಂಟು ಬ್ಯಾಕ್ ಎರಡು ಚೇಂಜ್ ಮಾಡಿ, ಕಡಿಮೆ ಮಾಡಿ ಪ್ರೈಸು.
ನನ್ನ ಕೆಲಸ ಗಾಡಿ ಒಳಗಡೆ ಹಾಕಿ. ಸುಲ್ತಾನ್ ಆವ್ಯಾ
ನೋಡೋಣ, ಎರಡು ಹಾಕಿಸ್ತಾ ಇದ್ದೀನಿ. ಯಾಕಂದರೆ ಒಂದೊಂದು ಸತಿ ರೈಡಿಗೆ ಹೋದಾಗ ನಾನೇ ಬ್ಯಾಕಲ್ಲಿ ಕೂತಿರ್ತೀನಿ, ನನಗೆ ಉರಿ ಹತ್ಬಿಟ್ಟಿರುತ್ತೆ, ತಡಿಯೋಕ್ಕಾಗಲ್ಲ, ಆ ರೇಂಜ್ಗಾಗಿರುತ್ತೆ. ನೋಡೋಣ.
खाने ले ले आना जा पूछ
By price
ऐसा बोल रमना सो की रहो बेकार का तू मेरा साथ
price price
ಹೊಂದ ರಕ್ಕ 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 ಮೇ ಕಾಲ್ ಕರೋ ರಕ್ಕ. ಯಾವ್ದಣ್ಣ
gel seat
number ಹೇಳಿ ನಿಮ್ಮದು.
ಪ್ರೈಸ್ ಕಡಿಮೆ ಮಾಡಿ, ನೀವು ಹೇಳಿದ ಪ್ರೈಸ್ ಹಾಕ್ಬೇಡಿ.
ಪೂರಾ ಘರ್ ಕುಚ್. ಹ್ಞೂ
5500 ಮಾಡಿ, ಅದು
ಇಲ್ಲ ಅಣ್ಣ, ಫಸ್ಟೇ ಕಡಿಮೆ ಹೇಳಿದ್ದೀನಿ. ಹೊಂದಲ್ಲ
5,500 ಮಾಡಿ, ಆಗುತ್ತೆ ಮಾಡಿ.
ಇಲ್ಲ ಸರ್, ನಿಮಗೆ ಲೇಬರ್ ಚಾರ್ಜಸ್ ಏನೂ ಅಡಿಷ್ನಲ್ ಆ್ಯಡ್ ಮಾಡಿಲ್ಲ ನಾನು.
5,500 ಆಗುತ್ತೆ ಮಾಡಿ
ಬೇಡ ಸರ್, ಫಸ್ಟೇ ಕಡಿಮೆ ಹಾಕಿದ್ದೀನಿ.
ಸರ್. ನಾನು ಏನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ಕೇಳ್ತಾರೆ ತುಂಬಾ ಕಡಿಮೆ. 5,500 ಮಾಡಿ.
5-7 ಮಾಡ್ತೀನಿ, 200 ರೂಪಾಯಿ ಹಾಕ್ಕೊಳ್ಳಿ.
ಇಲ್ಲ, 5,500 ಮಾಡಿ. ಇಲ್ಲ, ನಾನು 200 ರೂಪಾಯಿನೇ ಕಡಿಮೆ ಕೇಳ್ತಿರೋದು. ಗ್ರಿಪ್ಪರ್ 250 ಮಾಡಿ
ಇಲ್ಲ ಇಲ್ಲ, 300 ಅದು ಏನು ಕಡಿಮೆ ಮಾಡಲ್ಲ ನಿಮಗೆ. ಆಲ್ರೆಡಿ 80 ರೂಪಾಯಿ ಬಿಟ್ಟಿದ್ದೀನಿ. ಬೇರೆ
ಅಷ್ಟೇ, ಎರಡೇ ಹಾಕ್ಸಿದ್ದು. ಅವ್ರ ಲೇಬರ್ದೊಂದು 50 ರೂಪಾಯಿ ಅಂತೆ.
ಬೇಡ ಬಿಡಿ ಅದು.
ಹೌದಾ? PhonePe PhonePe PhonePe
cash और फ़ोन पे ना, वो भी मेरे को नहीं मिला, बाहर भी मैं पूछ, वो भी उधर भी नहीं है, तो
ಆಗಿದೆ ನೋಡಿ. Okay sir, thank you,
मिल जाएगा sir. Thank you sir.
thank you.
45 litre है।
ಫ್ರೆಂಡ್ಸ್, ಅಂತೂ ಸೀಟ್ಗೆ ಜೆಲ್ ಸೀಟ್ ಹಾಕ್ಸಿದ್ದಾಯಿತು. ಕೂಲಿಂಗು ಚೆನ್ನಾಗಿರಲಿ ಅಂತ, ಯಾಕಂದ್ರೆ ಲಾಂಗ್ ರೈಡ್ ಹೋಗೋದಲ್ವ, ಕೂಲಿಂಗ್ ಇರಬೇಕು ಅನ್ನೋ ರೀಸನ್ಗೆ ಹಾಕ್ಸಿದ್ದೀನಿ. ಹಳೆ ಸೀಟ್ ಹೋಗಿ ಹೊಸ ಸೀಟ್ ಆಗಿದೆ. ಇದು ಕೂಡ ಆ್ಯಕ್ಚುಲಿ ಹೀಟ್ ಆಗಲ್ಲ ಅಂತ ಹೇಳಿದ್ದಾರೆ, ನೋಡೋಣ. ಫಸ್ಟು ಕೂತ್ಕೊಂಡು ರೈಡ್ ಮಾಡೋಣ ಹೇಗಿದೆ ಫೀಲ್ ಅಂತ. ಆಮೇಲೆ ಇದೆರಡು ಕೂಡ ಚೇಂಜ್ ಮಾಡ್ತೀನಿ ರಬ್ಬರು. ಇದು ಕೂಡ ಚೆನ್ನಾಗಾಗಿದೆ, ಅಂದರೆ ಥಿಕ್ನೆಸ್ ಇಲ್ಲ, ಅಂದರೆ ನಂದು ನಾರ್ಮಲ್ ಗ್ಲೌಸ್ ಹಾಕಿದ್ರೆ ಕರೆಕ್ಟಾಗಿ ಇವಾಗ ಗ್ರಿಪ್ಪಿಗೆ ಸಿಗುತ್ತೆ, ಚೆನ್ನಾಗಾಗಿದೆ. ಬ್ರದರ್ ಸ್ವಲ್ಪ ಓ ಸೀಟ್ ಹೆವಿ ಹೈಟ್ ಆಗಿದೆ, ಕಾಲೇ ಇಟ್ಕಲ್ಲ ಆ ರೇಂಜಿಗೆ ಆಗಿದೆ. ಪಕ್ಕ ಒಂಥರ ಚೆನ್ನಾಗಾಗಿದೆ ಸೀಟು, ಬಟ್ ಹೈಟ್ ಜಾಸ್ತಿ ಆಗಿದೆ. ಅವರು ರೈಟ್ಗೆ ಹೋಗಬೇಡಿ, ರೈಟ್ಗೆ ಹೋಗಿ ಲೆಫ್ಟಿಗೆ ಹೋಗಬೇಡಿ ಒನ್ ವೇ ಅಂತಂದರು. ಸೊ ಹಾಗಾಗಿ ಈ ಕಡೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾಳೆ ಆ್ಯಕ್ಚುಲಿ ನಾನು ಇದು ಹಾಕಿಸ್ಬೇಕು ಬೈಕಿಗೆ. ಏನೋ ಮೇಜರಾಗಿ ಫಸ್ಟು ಒಂದು ಪಂಚರ್ ಕಿಟ್ ತೊಗೋಬೇಕಿತ್ತು, ಅದೇ ಇನ್ನೂ ತೊಗೊಂಡಿಲ್ಲ. ನೋಡೋಣ, ನಾಳೆ ತೊಗೊಳ್ತೀನಿ ಅದು. ಮತ್ತು ಇದು ಮಿರರ್ದು ಒಂದು ಇದು ಹೋಗಿದೆ, ಅದೆರಡು ಚೇಂಜ್ ಮಾಡಿಸ್ಬಿಟ್ಟು ಡೊಮಿನಾರ್ 400 BS6 ಹಾಕ್ಸೋಕ್ಕಾಗುತ್ತೆ ನೋಡ್ಕೊಂಬಿಟ್ಟು ಅದನ್ನೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. Okay, thank you, bye bye.